ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಸಾಲಿನ ಪಟ್ಲ ಪ್ರಶಸ್ತಿಯನ್ನು ಖ್ಯಾತ ಯಕ್ಷಗಾನ ಕಲಾವಿದ ರಾಮಚಂದ್ರ ಹೆಗಡೆ ಕೊಂಡದಕುಳಿ ಅವರಿಗೆ ನೀಡುವಂತಹ ಹೊತ್ತು. ಯಕ್ಷಗಾನ ರಂಗದ ಕೋಲ್ಮೆಂಚು, ದಶರಥ, ರಾಮ, ರಾವಣ ಮೂರೂ ಪಾತ್ರಗಳನ್ನು ನಿರ್ವಹಿಸಬಲ್ಲ ಅಪರೂಪದ ಕಲಾವಿದ. ಕೌರವ, ಕೃಷ್ಣ, ವಿದುರ ಈ ಪಾತ್ರಗಳಿಗೂ ಸೈ. ಬಾಹುಕನಾಗಿಯೂ ಮೆರೆಯಬಲ್ಲರು, ನಳನಾಗಿ ವಿಜೃಂಭಿಸಬಲ್ಲರು. ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರು ದಂಪತಿಗಳು ವೇದಿಕೆಯಲ್ಲಿದ್ದಾರೆ. ಪಟ್ಲ ಪ್ರಶಸ್ತಿಯನ್ನು ಸ್ವೀಕರಿಸಲಿರುವ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರ ಬಗ್ಗೆ ಐದು ನಿಮಿಷದಲ್ಲಿ ಜಬ್ಬಾರ್ ಸಮೋ ಸಂಪಾಜೆ ಯಾವ ರೀತಿಯಾಗಿ ಅಭಿನಂದನೆಯನ್ನು ನೀಡ್ತಾರೆ ಕೇಳೋಣ.
ಎಂಟು ವರ್ಷಗಳ ಹಿಂದೆ ಕನಸು ಕಂಗಳ ಹುಡುಗನೊಬ್ಬ ಒಂದು ಅದ್ಭುತವಾದಂಥ ಯೋಜನೆ ಯೋಚನೆಯನ್ನು ಮನಸ್ಸಿನಲ್ಲಿ ಮೊಳೆಯಿಸಿಕೊಂಡು ಅದನ್ನು ಕಾರ್ಯರೂಪಕ್ಕೆ ತರುವುದು ಹೇಗೆ ಅಂತ ತವಕಿಸುತ್ತಿದ್ದಂಥ ಕಾಲಮಾನ ಇತ್ತು. ಅದಕ್ಕಿಂತಲೂ ಮೊದಲು ಇದೇ ಹುಡುಗ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟರು ಒಬ್ಬ ಅದ್ಭುತ ಕಲಾವಿದ. ಅವರ ಜೊತೆಗೆ ನಾನು ಮುಂಬೈಗೆ ಹೋಗುವ ಕಾಲದಲ್ಲಿ ಅಲ್ಲಿ ಕಾರ್ಯಕ್ರಮಗಳನ್ನು ನೀಡುತ್ತಿರುವಂಥ ಅವಧಿಯಲ್ಲಿ ನಮ್ಮ ಜೊತೆಗೆ ಪದ್ಯ ಹೇಳುವುದಕ್ಕೂ ಹಿಮ್ಮೇಳದಲ್ಲಿ ಚೆಂಡಮದ್ದಳೆ ವಾದನಕ್ಕೂ ನಮ್ಮ ಜೊತೆಗೆ ಬರ್ತಿದ್ದವರು. ಆಗಲೂ ಅವರ ಮನಸ್ಸಿನಲ್ಲಿ ಒಂದು ಅದ್ಭುತವಾದಂಥ ಕನಸಿನ ಬೀಜಾವಾಪನ ಆಗಿತ್ತು ಅಂತ ನನಗೆ ಕಾಣಿಸ್ತದೆ. ಪಟ್ಲ ಸತೀಶಣ್ಣ ಅದ್ಭುತ ಹಾಡುಗಾರ, ಅವರೊಬ್ಬ ಅತ್ಯುತ್ತಮ ಚೆಂಡೆ ಮತ್ತು ಮದ್ದಳೆ ವಾದಕ ಎನ್ನುವುದು ಕೂಡ ಹೆಚ್ಚಿನವರಿಗೆ ಗೊತ್ತಿದ್ದದ್ದೇ. ಹೀಗೆ ಕನಸುಗಳನ್ನು ಕಾಣುತ್ತಾ ಆ ಕನಸುಗಳನ್ನು ನನಸು ಮಾಡುವಂಥ ಆಯಾಮಗಳನ್ನು ಹುಡುಕಾಡುತ್ತಾ ಒಂದು ಅದ್ಭುತವಾದಂಥ ಸಾಹಸ ಯಾನವನ್ನು ಕೈಗೊಂಡು ಈ ಹೊತ್ತಿಗಾಗುವಾಗ ದೇಶ ವಿದೇಶಗಳ ಮಟ್ಟಿಗೆ ನಮ್ಮ ನೆರೆಮನೆಯ ಹುಡುಗನೊಬ್ಬ ವಿರಾಟ್ ರೂಪದಿಂದ ಬೆಳೆದು ನಿಂತದ್ದನ್ನು ನೆನಪಿಸುವಾಗ ಹೆಮ್ಮೆ ಆಗುತ್ತದೆ, ಧನ್ಯ ಆಗ್ತದೆ, ರೋಮಾಂಚನಗೊಳ್ಳುತ್ತೇವೆ ನಾವು. ಅಶಕ್ತ ಕಲಾವಿದರು ಅಂತ ಹೇಳಿದರೆ ನಿಕೃಷ್ಟರು ಅಂತ ಹೇಳುವ ಪರಿಕಲ್ಪನೆ ಇದ್ದ ಕಾಲದಲ್ಲಿ ಅವರ ಬದುಕಿಗೆ ಪುನಶ್ಚೇತನವನ್ನು ಕೊಡುವುದಕ್ಕೆ, ಅವರ ಕಮರಿದಂಥ ಕನಸುಗಳನ್ನು ಮತ್ತೆ ಅರಳಿಸುವುದಕ್ಕೆ ಒಂದು ಸಶಕ್ತವಾದಂತಹ ದಧೀಚಿ ದೇವೇಂದ್ರನಿಗೆ ಬೆನ್ನೆಲುಬಿನ ವಜ್ರಾಯುಧ ಕೊಟ್ಟ ಹಾಗೆ ಅವರಿಗೆ ಸಾಂತ್ವನದ ವಜ್ರಾಯುಧವನ್ನು ಕೊಟ್ಟವರು ಸತೀಶಣ್ಣ. ಹಾಗಾಗಿ ಸತೀಶಣ್ಣನವರ ಹವ್ಯಾಸಿ ಘಟಕದಲ್ಲಿ ಕೆಲಸ ಮಾಡುತ್ತಾ ಈಗ ನಾನಾ ಕಾರಣಗಳಿಂದ ನಾನು ಹೆಚ್ಚು ಸಕ್ರಿಯನಾಗಿಲ್ಲ ಎನ್ನುವ ವಾಸ್ತವವನ್ನು ಒಪ್ಪುತ್ತಾ ನನ್ನ ಬಗ್ಗೆ ಅಭಿಮಾನ ಇಟ್ಟಂಥ ಅವರನ್ನು ಮತ್ತೆ ಮತ್ತೆ ನೆನಪಿಸುತ್ತಾ, ಉದ್ಯೋಗ ಖಾತರಿ ಅಂತ ಹೇಳಿದರೆ ಸರ್ಕಾರಿ ನೌಕರರಿಗೆ ಮಾತ್ರ, ಅವರಿಗೆ ಉದ್ಯೋಗದ ನಂತರ ನಿವೃತ್ತಿ ವೇತನವೂ ಉಂಟು. ಆದರೆ ಕಲಾವಿದರಿಗೆ ಅಂತಹ ಯಾವುದೇ ಅನುಕೂಲಗಳಿಲ್ಲ. ಅವರ ಕಣ್ಣೀರನ್ನು ಒರೆಸುವವರು, ಅವರ ಸಂಕಟಕ್ಕೆ ಸ್ಪಂದಿಸುವವರು, ಅವರ ಬದುಕಿಗೆ ಊರುಗೋಲಾಗಿ ನಿಲ್ಲುವವರು ಯಾರೂ ಇಲ್ಲ ಅಂತ ಹೇಳುವಂತಹ ಒಂದು ಅಸಹಾಯಕ ವಲಯ ನಿರ್ಮಾಣ ಆಗಿದ್ದಾಗ ಅಲ್ಲೆಲ್ಲ ಆವರಿಸಿಕೊಂಡ ಶೂನ್ಯತೆಯನ್ನು ನಿವಾರಿಸಿ ಅವರಿಗೆ ವಿಶೇಷವಾದಂತಹ ಗೌರವ ಬರುವ ಹಾಗೆ, ಅಭಿಮಾನ ಹುಟ್ಟುವ ಹಾಗೆ, ತಾವು ಉಳಿದವರ ಜೊತೆಗೆ ಗುರುತಿಸಲ್ಪಡುವವರು ಎನ್ನುವ ಸಮತಾವಾದದ ಭಾವ ಬರುವುದಕ್ಕೆ ಕಾರಣರಾದ ಸತೀಶನ ಅಣ್ಣನವರಿಗೆ ದೀರ್ಘಾಯುಷ್ಯ ಇರಲಿ, ಆರೋಗ್ಯ ಇರಲಿ, ಇನ್ನಷ್ಟು ಅವರ ಸಾಧನೆಗಳನ್ನು ನೋಡುವಷ್ಟು ನನ್ನಂಥವನ ಆಯುಷ್ಯವು ಉದ್ದವಾಗಲಿ ಅಂತ ಹಾರೈಸ್ತೇನೆ ನಾನು. ಈ ಹೊತ್ತು ನಾನು ಒಬ್ಬ ಅದ್ಭುತ ಕಲಾವಿದನನ್ನು ಅಭಿನಂದಿಸಬೇಕಾಗಿದೆ. ಅಭಿನಂದನೆ ಅಂತ ಹೇಳಿದರೆ ಹೊಗಳಿಕೆ ಅಲ್ಲ, ವೈಭವೀಕರಣ ಅಲ್ಲ, ಇರುವ ಸ್ಥಿತಿಯನ್ನು ಮೀರಿ ಉತ್ಪ್ರೇಕ್ಷೆಯ ಮಾತುಗಳಿಂದ ಅವರನ್ನು ಆವರಿಸುವುದು ಅಲ್ಲ. ನಮ್ಮ ಜೊತೆಗೆ ಈ ಈ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ಪಟ್ಲ ಸತೀಶ ಶೆಟ್ಟರು ಕೊಡಮಾಡುವಂತಹ ಈ ಪ್ರಶಸ್ತಿಯನ್ನು ಸ್ವೀಕರಿಸುವುದಕ್ಕೆ ಅರ್ಹತೆ, ಯೋಗ್ಯತೆ ಮತ್ತು ಸಿದ್ಧಿಗಳ ಕಾರಣದಿಂದ ನಮ್ಮ ಜೊತೆಗೆ ಭೌತಿಕವಾಗಿ ಇರುವ ಶ್ರೀ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರ ಬಗ್ಗೆ ಮಾತನಾಡುವುದರೆಂದರೆ ನನಗೆ ಅಭಿಮಾನವೇ. ಯಾಕೆಂದರೆ ನಾನು ಯಕ್ಷಗಾನವನ್ನೆಲ್ಲ ಕಡಲೆಕಾಯಿ ತಿಂದುಕೊಂಡು ನೆಲದ ಸೀಟ್ನಲ್ಲಿ ಇಪ್ಪತ್ತೈದು ಪೈಸೆ ಕೊಟ್ಟು ನೋಡುವಂಥ ಕಾಲದಲ್ಲಿ ನಮ್ಮ ದಕ್ಷಿಣ ಕನ್ನಡದ ಸುಳ್ಯ ವಲಯದಲ್ಲಿ ಮೂರು ಕ್ಷೇತ್ರಗಳು ಬಡಗಿನ ಆಟಕ್ಕೆ, ಬಡಗಿನ ಪ್ರದರ್ಶನಗಳಿಗೆ ಆಡುಂಬಲವಾಗಿದ್ದವು. ಒಂದು ಸುಳ್ಯ ತಾಲೂಕಿನ ದೊಡ್ಡತೋಟ, ಇನ್ನೊಂದು ಈಗ ಪ್ರಸಿದ್ಧವಾದ ಯಕ್ಷೋತ್ಸವ ನಡೆಸಲ್ಪಡುವಂಥ ಕಲ್ಲುಗುಂಡಿ, ಅದು ಬಿಟ್ಟರೆ ನಮ್ಮ ಅರಂತೋಡು ಎನ್ನುವಂಥ ಭಾಗಗಳಲ್ಲಿ ಯಾವತ್ತೂ ಈ ಯಕ್ಷಗಾನ ಬಡಗುತಿಟ್ಟಿನದು ಪ್ರದರ್ಶನ ಆಗುತ್ತಿತ್ತು. ಆ ಕಾಲದಲ್ಲೆಲ್ಲ ನಾವು ಬಡಗಿನ ಬೆಡಗನ್ನು ಕಂಡು ರೋಮಾಂಚನಗೊಂಡದ್ದುಂಟು, ರಸಿಕ ಪ್ರಜ್ಞೆಯಿಂದ ವಿಶೇಷವಾಗಿ ಸಂತಸಗೊಂಡದ್ದುಂಟು. ಆ ಕಾಲದಲ್ಲೆಲ್ಲ ಆಗ ನನಗೆ ಹೆಸರೆಲ್ಲ ಗೊತ್ತಿರಲಿಲ್ಲ. ಆ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರು ಕೂಡ ಸಿರ್ಸಿ ಮೇಳದಲ್ಲಿ ಆ ಭಾಗದಲ್ಲೆಲ್ಲ ತಿರುಗಾಟ ಮಾಡಿದವರೇ. ಇಪ್ಪತ್ತಾರು ಆರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ತಂದೆ ಶ್ರೀ ಗಣೇಶ ಹೆಗಡೆ ಮತ್ತು ತಾಯಿ ಶ್ರೀಮತಿ ಕಮಲಾ ಹೆಗಡೆಯವರನ್ನು ಪಡೆದು ಭೂಜಾತರಾದಂತಹ ಕೊಂಡದಕುಳಿ ಮನೆತನದ ಅದ್ಭುತ yakshagana ಕಲಾವಿದ ಎನ್ನುವ ಹಾಗೆ ನೆಗಳತೆಯನ್ನು ಪಡೆದ ಇವರ ಹಿನ್ನೆಲೆಯು ಕೂಡ ಬಹಳ ದೊಡ್ಡದೇ. ಕೊಂಡದಕುಳಿ ಎನ್ನುವ ಮನೆತನ ಸಾಮಾನ್ಯವಾದದ್ದಲ್ಲ. ಅವಳಿ ಅಜ್ಜಂದಿರು ಇವರಿಗೆ, ಅವಳಿ, ಅವರಿಬ್ಬರು ಅವಳಿ, ಒಬ್ಬರು ಕೊಂಡದಕುಳಿ ರಾಮ ಹೆಗಡೆ, ಮತ್ತೊಬ್ಬರು ಲಕ್ಷ್ಮಣ ಹೆಗಡೆ. ಅವರನ್ನು ರಂಗಸ್ಥಳದ ರಾಮ ಲಕ್ಷ್ಮಣರಂತಲೇ ಗುರುತಿಸುವುದು ವಾಡಿಕೆ, ನಾವೆಲ್ಲ ಕೇಳಿದ್ದು. ಕಣ್ಣಾರೆ ಅವರನ್ನು ನಾವು ಕಾಣಲಿಲ್ಲ. ಈ ಪ್ರಪಂಚದಲ್ಲಿ ಎಲ್ಲ ಘಟನೆಗಳನ್ನು ನಾವು ಕಣ್ಣಾರೆ ಕಾಣಲೇಬೇಕು ಅಂತಿಲ್ಲ. ಯಾವುದು ಕಿವಿಯಿಂದ ಕೇಳಿಸಲ್ಪಟ್ಟಿತ್ತೋ ಕರ್ಣಾಕರ್ಣಿಕೆಯಾಗಿ ನಾವು ಆಲಿಸ್ತೇವೋ ಅದನ್ನು ಕೂಡ ಸತ್ಯಸಾಕ್ಷಿ ಅಂತ ಒಪ್ಪುವಂಥ ಪರಂಪರೆ ನಮ್ಮದು. ಹಾಗಾಗಿ ರಾಮ ಲಕ್ಷ್ಮಣರು ಇರುವರು ಅವಳಿ ಅಜ್ಜಂದಿರು ರಂಗಸ್ಥಳವನ್ನು ವೈಭವದಿಂದ ಆಳಿದ ಕ್ಷಣಗಳು ಹೇಗಿರಬಹುದು ಅದನ್ನು ನೆನಪಿಸುವುದೇ ಒಂದು ಸುಖದ ಸಂಗತಿ. ಅಂತಹ ಅಜ್ಜಂದಿರಲ್ಲಿ ಒಬ್ಬರಾದ ರಾಮ ಹೆಗಡೆಯವರಿಂದ ಪರಿಪಾಲಿತರಾಗಿ ಪ್ರಾಥಮಿಕವಾದಂಥ ಯಕ್ಷ ಶಿಕ್ಷಣವನ್ನು ಪಡೆದುಕೊಂಡು ಹತ್ತನೆಯ ದರ್ಜೆಯವರೆಗೆ ಓದಿದ ಅವರು ಎಲ್ಲ ಕಲಾವಿದರ ಹಾಗೆ ಶೈಕ್ಷಣಿಕವಾದಂಥ ರಂಗವನ್ನು ತ್ಯಜಿಸಿ ಲೋಕ ಶಿಕ್ಷಣದ ಮಹಾವೇದಿಕೆ ಎನಿಸಿಕೊಂಡ ರಂಗಸ್ಥಳವನ್ನು ಪ್ರವೇಶ ಮಾಡಿದರು. ಒಬ್ಬ ಅದ್ಭುತ ಕಲಾವಿದನಾಗಿ ಅವರು ರೂಪುಗೊಳ್ಳುವ ಮೊದಲು ಅಜ್ಜ ರಾಮ ಹೆಗಡೆಯವರಿಂದಲೇ ಪ್ರಾಥಮಿಕವಾದ ಶಿಕ್ಷಣ ಸಿಕ್ಕಿತು. ಆರಂಭದ ಮೂರು ವರ್ಷದಲ್ಲಿ ಅವರು ಶ್ರೀ ಮುಖ್ಯಪ್ರಾಣ ಯಕ್ಷಗಾನ ಮಂಡಳಿ ಕುಂಡ್ ಗುಂಡಬಾಳ ಇಲ್ಲಿ ತಿರುಗಾಟ ಮಾಡಿದರು. ಹತ್ತೊಂಬತ್ತು ವರ್ಷಗಳು ಸಾಲಿಗ್ರಾಮ ಮೇಳದಲ್ಲಿ ಸಾಲಿಗ್ರಾಮ ಮೇಳದಲ್ಲಿ ತಿರುಗಾಟ ಮಾಡಿದರು. ಎರಡು ವರ್ಷಗಳ ಕಾಲ ಶ್ರೀ ಪಂಚಲಿಂಗೇಶ್ವರ ಮೇಳ ಸಿರಸಿಯಲ್ಲಿ ಅವರು ತಿರುಗಾಟ ಮಾಡಿದರು. ವೃತ್ತಿಪರರಾಗಿ ಆ ಕೃತಿಯನ್ನೆಲ್ಲ ಆಚರಿಸಿದ ಮೇಲೆ ಯಾಕೋ ಅವರಿಗೆ ಸ್ವಂತ ಸಂಸ್ಥೆಯೊಂದನ್ನು ಸಾಂಸ್ಥಿಕ ರೂಪ ಕೊಟ್ಟು ಬೆಳೆಸಬೇಕು ಎನ್ನುವ ಹಾಗೆ ಅಭಿಲಾಷೆ ಹುಟ್ಟಿದುದರ ಕಾರಣದಿಂದಲೂ ಏನೋ ಶ್ರೀ ಪೂರ್ಣಚಂದ್ರ ಯಕ್ಷಗಾನ ಪ್ರತಿಷ್ಠಾಪನೆ ಪ್ರತಿಷ್ಠಾನವನ್ನು ಅವರು ಸ್ಥಾಪನೆ ಮಾಡಿದರು. ಇದರ ಮೂಲಕ ದೇಶ ವಿದೇಶಗಳ ಉದ್ದಗಲಕ್ಕೂ ಅನೇಕ ಪ್ರದರ್ಶನಗಳನ್ನು ನೀಡಿ ಅವರು ಜನಮೆಚ್ಚುಗೆಯನ್ನು ಪಡೆದರು. ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರ ವೇಷವನ್ನು ನೀವು ರಂಗಸ್ಥಳದಲ್ಲಿ ನೋಡುವಾಗ ನನ್ನಂಥ ವೀಕ್ಷಕನೊಬ್ಬ, ಸುಹೃದ್ ಭಾವದಿಂದ ನೋಡುವ ಪ್ರೇಕ್ಷಕನೊಬ್ಬ ಅದನ್ನು ಮೂರು ನೆಲೆಯಿಂದ ವಿಮರ್ಶನದ ಮಜಲಿಗೆ ತರುವುದಕ್ಕೆ ಬರ್ತದೆ. ಒಂದು ಅವರ ಧೀರೋದಾತ್ತ ನಾಯಕ ಪಾತ್ರಗಳು, ಎರಡು ಧೀರ ಶಾಂತ ಪಾತ್ರಗಳು, ಮೂರು ಪ್ರತಿಪಾತ್ರಗಳು. ನಾನು ಪ್ರತಿಪಾತ್ರಗಳನ್ನು ಕಳಪಾತ್ರಗಳು ಅಂತ ಕರೆಯುವುದಿಲ್ಲ. ಯಾಕೆಂದರೆ ರಾಮಾಯಣದಲ್ಲಿ ಶ್ರೀರಾಮನ ಪಾತ್ರ ವಿಜೃಂಭಿಸಬೇಕಿದ್ರೆ ಕಾವ್ಯ ಋಷಿ ಎನಿಸಿಕೊಂಡಂತಹ ವಾಲ್ಮೀಕಿ ಆ ರಾಮನ ಪಾತ್ರದ ಎದುರು ಅದೇ ರಾಮನ ಪಾತ್ರಕ್ಕೆ ಅದ್ಭುತ ಸವಾಲನ್ನು ಒಡ್ಡಬಲ್ಲ ಮಹಾರಾವಣ ಶಕ್ತಿಯೊಂದನ್ನು ಸ್ಥಾಪನೆ ಮಾಡಿದರು. ಹಾಗಾದರೆ ಒಂದು ಮತ್ತೊಂದರ ಎದುರು ಕಾಣಬೇಕು ಅಂತಾದರೆ, ಇದು ಅದರೆದುರು ವೈಭವೀಕರಣಗೊಳ್ಳಬೇಕು ಅಂತಾದರೆ ಅದು ಕೂಡ ಅದ್ಭುತವಾಗಿ ನೆರೆದು ಕಾಣಿಸಬೇಕಾದುದು ಒಂದು ಕಾವ್ಯದ ನಿರೀಕ್ಷೆ, ಒಂದು ಕಾವ್ಯದ ಆಶಯ, ಒಂದು ಕಾವ್ಯದ ಅಗತ್ಯ. ಆದ ಕಾರಣದಿಂದಲೇ ಯಾವ ಪಾತ್ರಗಳನ್ನು ವೈಯಕ್ತಿಕವಾಗಿ ನಾನು ಬೇರೆಯವರಿಗೆ ಭಿನ್ನಾಭಿಪ್ರಾಯ ಇರಬಹುದು, ನಾನು ಕಳಪಾತ್ರಗಳು ಅಂತ ಕರೆಯುವುದಿಲ್ಲ, ಸಾಹಿತ್ಯಿಕ ಪರಿಭಾಷೆಯಲ್ಲಿ ಅದನ್ನು ಪ್ರತಿಪಾತ್ರಗಳು ಅಂತ ಕರೆಯುತ್ತೇನೆ. ಶ್ರೀರಾಮ, ಶ್ರೀಕೃಷ್ಣ, ಹನುಮಂತ, ಈಶ್ವರ, ದಶರಥ, ಹರಿಶ್ಚಂದ್ರ, ನಳ, ದುಷ್ಯಂತ, ಯಮ, ಬ್ರಹ್ಮ, ವಿಷ್ಣು, ದೇವೇಂದ್ರ, ಕಚ ಕಚನಂತ ಸೂಕ್ಷ್ಮವಾದ ಪಾತ್ರ, ಬಹಳ ಎಳೆಯ ಪಾತ್ರ, ಅದಕ್ಕೆ ಅದ್ಭುತವಾದಂಥ ರೂಪವನ್ನು ಕೊಡುವಂತಹ ತಾಕತ್ತು ಶಕ್ತಿಯವರಿಗಿತ್ತು. ಧರ್ಮರಾಯ, ಜಾಂಬವಂತ, ಶನೈಶ್ಚರ, ವಿಕ್ರಮಾದಿತ್ಯ, ಅರ್ಜುನ, ಕರ್ಣ, ಕಾರ್ತವೀರ್ಯ, ಭೀಮ, ಸುಧನ್ವ, ಧರ್ಮಾಂಗದ, ಭರತ, ಬಬ್ರುವಾಹನ, ಮಾರ್ತಾಂಡ ತೇಜ, ಕಮಲಧ್ವಜ, ಕುಶ ಮತ್ತು ಲವ ಎರಡನ್ನೂ ಕೂಡ ಅವರು ಅವರ ಎಳೆಯ ಪ್ರಾಯದಲ್ಲಿ ಅದ್ಭುತವಾಗಿ ನಿರ್ವಹಿಸ್ತಿದ್ರು. ಹಾಗೆ ಅಭಿಮನ್ಯುವನ್ನು ಹೊಂತಕಾರಿಯಾಗಿ ಅವರು ನಿರ್ವಹಣೆ ಮಾಡ್ತಿದ್ರು, ಅದರಲ್ಲಿ ಗೆದ್ದಿದ್ರು. ರುದ್ರಕೋಪ, ಪರಶುರಾಮ, ಭೀಷ್ಮ ಇಂತಹ ಧೀರೋದ್ದಾತ ನಾಯಕ ಪಾತ್ರಗಳನ್ನು ಚಿತ್ರಿಸಲ್ಪಡುವ ವಿಶೇಷವಾದಂಥ ರಂಗಶ್ರಮವನ್ನು ಅಪೇಕ್ಷೆ ಪಡುವ ಈ ಪಾತ್ರಗಳನ್ನು ಅವರು ಅದ್ಭುತವಾಗಿ ಕಟ್ಟಿಕೊಡುವ ಚೈತನ್ಯವನ್ನು ಹೊಂದಿದವರು. ಆಮೇಲೆ ಧೀರ ಶಾಂತ ಪಾತ್ರಗಳಿಗೂ ಕೂಡ ಯಾವತ್ತು ಹೊಲಬುಗೆಡದ, ಚಂದಗೆಡದ, ಯಾವತ್ತು ಅದರ ಶಿಸ್ತಿನ ಮಟ್ಟನ್ನು ಮೆಟ್ಟಿ ಮುಂದೆ ಹೋಗುವ ಉದ್ದಟತನವನ್ನು ತೋರದ ಒಬ್ಬ ಸಾತ್ವಿಕ ಕ್ರಿಯಾಶೀಲ ಕಲಾವಿದನಾಗಿ ಬೆಲೆ ಕೊಟ್ಟವರು. ಸಂಜಯನನ್ನು ಅದ್ಭುತವಾಗಿ ಚಿತ್ರಿಸಬಲ್ಲರು, ನಾರದನಿಗೆ ಹೊಸ ಆಯಾಮವನ್ನು ಕೊಡಬಲ್ಲರು, ಅಕ್ರೂರನನ್ನು ಭಕ್ತಿಯ ಹೊಳೆಯಲ್ಲಿ ಮುಳುಗಿಸಬಲ್ಲರು, ಲಕ್ಷ್ಮಣನನ್ನು ಭ್ರಾತೃ ಭಕ್ತಿಯ ವಿಶೇಷ ವಕ್ತಾರನನ್ನಾಗಿ ರೂಪಿಸಬಲ್ಲರು. ದಮಯಂತಿ ಪುನಃ ಸ್ವಯಂವರದಲ್ಲಿ ಅವರು ಋತುಪರ್ಣನನ್ನು ಎಷ್ಟು ಪರಿಣಾಮಕಾರಿಯಾಗಿ ನಿರೂಪಿಸಬಲ್ಲರೋ ಅಷ್ಟೇ ಅದ್ಭುತವಾದಂತಹ ನೆಲೆಯಿಂದ ಬಾಹುಕನನ್ನು ಕೂಡ ನಿರೂಪಿಸಬಲ್ಲರು. ಯೂಟ್ಯೂಬನ್ನು ನೀವು ಶೋಧ ಮಾಡಿದರೆ ಅವರ ಅದ್ಭುತವಾದ ಬಾಹುಕನನ್ನು ನೀವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಅವರು ಋತುಪರ್ಣ ಮತ್ತು ಬಾಹುಕನನ್ನು ಒಂದೇ ರಂಗಸ್ಥಳದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಚಿತ್ರಿಸುವಾಗ ಆ ಪಾತ್ರಗಳ ಒಳಗಿನ ನೋಟ ಅವರಿಗೆ ಸಿದ್ಧಿಸಿದ್ದು, ಆ ಸಿದ್ಧಿಸಿದುದರ ಪ್ರಭಾವ ನಮ್ಮನ್ನು ಚಕಿತರನ್ನಾಗಿ ಮಾಡ್ತದೆ. ಆಮೇಲೆ ಅವರು ನಿರ್ವಹಿಸಿದ ಪ್ರತಿಪಾತ್ರಗಳು ರಾವಣ, ಕಂಸ, ಕೀಚಕ, ಮಾಗಧ, ವಾಲಿ, ದುಷ್ಟಬುದ್ಧಿ, ಭಸ್ಮಾಸುರ, ಶತಧ್ವನ್ವ, ರಕ್ತಜಂಗ, ಸಾಲ್ವ, ಕೌಂಡ್ಲಿಕ, ಭದ್ರಸೇನ, ದಕ್ಷ ಇಂಥ ಪ್ರತಿಪಾತ್ರಗಳನ್ನು ಕೂಡ ಅದರ ಹೊಲಬುಗೆಡದಂತೆ ಅದರ ರೂಪುಗೆಡದಂತೆ ನಿರೂಪಿಸಬಲ್ಲ ಅದ್ಭುತವಾದಂತಹ ಕ್ರಿಯಾಶೀಲತ್ವವನ್ನು ಅವರು ಹೊಂದಿದವರು. ಒಬ್ಬ ಕಲಾವಿದನಾಗಿ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರನ್ನು ನಾವು ಪರಿಭಾವಿಸುವಾಗ ಕೆಲವು ಹಂತಗಳನ್ನು ನಾವು ಗಮನಿಸಬಹುದು ಅಂತ ಕಾಣ್ತದೆ. ಒಂದು, ಅವರೊಬ್ಬ ಸೃಜನಶೀಲ ಕಲಾವಿದ. ಒಬ್ಬ ಕಲಾವಿದ ರಂಗಸ್ಥಳವನ್ನು ನಾಟಕ ಇರಲಿ, ಇನ್ನಿತರ ಕಲಾ ಪ್ರಕಾರ ಇರಲಿ, ತಾನು ಅಭಿವ್ಯಕ್ತಿಸುವ ಮಾಧ್ಯಮದ ಜೊತೆಗೆ ಸೇರಿಕೊಂಡಾಗ ಅವನು ಹೊಸ ಸೃಷ್ಟಿಶೀಲವಾದ ನೋಟವನ್ನು ಹೊಂದಿರಬೇಕಾಗ್ತದೆ. ಒಂದು ಕೊಡುವಲ್ಲಿ ಎರಡು ಕೊಡಬೇಕು, ಎರಡನ್ನು ಮೂರಾಗಿಸಬೇಕು, ಮೂರನ್ನು ಆರಾಗಿಸಬೇಕು, ಹಾಳಾಗದೆ ಹೋಳಾಗದೆ ಬೀಳಾಗದೆ ಎಬ್ಬಿಸಿ ನಿಲ್ಲಿಸುವ ಚೈತನ್ಯವನ್ನು ಹೊಂದಬೇಕು. ಆ ಪಾತ್ರವನ್ನು ಹೇಗೆ ಗೆಲ್ಲಿಸಿದರು ಮರ್ರೆ, ಅದು ಅವರು ಮಾತ್ರ ಅದನ್ನು ಮಾಡಲಿಕ್ಕೆ ಶಕ್ತರು, ಕೊಂಡದ ಕುಳಿಯವರಲ್ಲದೆ ಮತ್ತೊಬ್ಬರು ಮಾಡಲಿಕ್ಕಿಲ್ಲ ಎಂದು ಹೇಳುವ ನಿಟ್ಟಿನಲ್ಲಿ ಒಬ್ಬ ಸೃಜನಶೀಲ ಕಲಾವಿದನಾಗಿ ಕಾಣಿಸಿದವರು. ಪಾತ್ರ ಪರಕಾಯ ಪ್ರವೇಶ ಎನ್ನುವುದು ಒಬ್ಬ ಕಲಾವಿದನಿಗೆ ಸಿದ್ಧಿಸಲೇಬೇಕು ಅಂತ ಹೇಳುವುದು ಗಟ್ಟಿ ಪ್ರತಿಪಾದನೆ ನನ್ನದು. ಸುಮ್ಮನೆ ಇಲ್ಲಿ ಕುಳಿತು ಧರ್ಮರಾಯನನ್ನು ಅಲ್ಲಿಟ್ಟು ಏನೋ ಮಾತಾಡುವುದಲ್ಲ. ನಾನು ಕೌರವನಾದರೆ, ನಾನು ಮಾಗಧನಾದರೆ, ನಾನು ವೀರಮಣಿಯಾದರೆ, ನಾನು ಈಶ್ವರನಾದರೆ ಆ ಪಾತ್ರದ ಒಳಗೆ ಪ್ರಜ್ಞಾಪೂರ್ವಕವಾದ ವಾಹಿನಿ ಪ್ರವಾಹಕ್ಕೆ ಸೇರಿ ಪರಕಾಯ ಪ್ರವೇಶ ಮಾಡಬೇಕು ಅಂತ ನನ್ನ ವೈಯಕ್ತಿಕವಾದ ಅಭಿಮತ. ಒಬ್ಬ ಸದ್ ಸುಹೃದ್ಭಾವದ ಕಲಾವಿದ ಇದನ್ನು ಯಾವ ಕಾರಣಕ್ಕೂ ನಿರಾಕರಿಸುವುದಿಲ್ಲ. ನೀವು ಪಾತ್ರ ಸ್ವಭಾವ ಚಿತ್ರಣವನ್ನು ನೋಡಿದರೆ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರು ಒಂದು ಪಾತ್ರದೊಳಗೆ ಪ್ರವೇಶ ಮಾಡಿದರೆ ಆ ಪಾತ್ರವೇ ಆಗಿ ಹೋಗುತ್ತಾರೆ. ಅದು ನವರಸಗಳಲ್ಲಿ ಶೃಂಗಾರ, ಕರುಣ, ಬೀಭತ್ಸ, ರೌದ್ರ ಯಾವುದೇ ಇರಲಿ ಆ ರಸ ಪೋಷಣೆಯನ್ನು ಅದ್ಭುತವಾಗಿ ಮಾಡಬಲ್ಲರು. ಆ ಬಳಿಕ ವೇಷಧಾರಣೆಯಲ್ಲಿ ಬಹಳ ಅಚ್ಚುಕಟ್ಟುತನ. ನೀವು ಅವರು ರಂಗಸ್ಥಳವನ್ನು ಪ್ರವೇಶ ಮಾಡುವಾಗ ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ಅವರ ತೋಳಬಂದಿ, ಸೊಂಟಕಟ್ಟು ಇತ್ಯಾದಿ ಎದಪದಕಗಳನ್ನು ಗಮನಿಸಿದರೆ ಎಲ್ಲಿಯೂ ಒಂದು ಓರೆಕೊರೆಯನ್ನು ಕಾಣುವುದಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ನಾಲ್ಕು ದೀಂಗಿಣ ಹಾಕುವಾಗ ನಮ್ಮ ಎರಡು ಗೆಜ್ಜೆ ರಂಗಸ್ಥಳದ ಹೊರಗಿರ್ತದೆ. ನಮ್ಮ ಕೊಂಡದ ಕುಳಿಯವರ ಯಾವುದೇ ಭಾಗ ಬಿಚ್ಚಿದ್ದನ್ನು ನಾನು ನೋಡಲಿಲ್ಲ. ಆ ಕಾರಣದಿಂದ ವೇಷಧಾರಣೆಯಲ್ಲಿ ಬಹಳ ಅಚ್ಚುಕಟ್ಟುತನ, ಚಂದ, ಎಲ್ಲಿ ನುಗ್ಗುವಾಗಲೂ ಅಡ್ಡ ಸಿಗಲಿಕ್ಕಿಲ್ಲ, ಚಂದ ಹೋಗಿ ಚಂದ ಬರ್ತಾರೆ. ಆ ಬಳಿಕ ಪಾತ್ರ ಸೌಂದರ್ಯ ವರ್ಧಕ ಗುಣ ಅದು ಕೊಂಡದ ಕುಳಿಯವರಿಗೆ ಅಭಿಜಾತಿಕ ಜಾ ಜಾತವಾಗಿ ಸಿದ್ಧಿಸಿದೆ ಅಂತ ನಾನು ಭಾವಿಸುವುದು. ಎಷ್ಟು ಚಂದ್ರ ಅದರ ಸೌಂದರ್ಯವನ್ನು ಅವರು ಕಾಣಿಸಿಕೊಡ್ತಾರೆ. ಶಿಥಿಲನನ್ನು ಮಾಡಿದರೆ ಎಷ್ಟು ಚಂದದ ಶೃಂಗಾರವನ್ನು ಅವರು ಆಧುನಿಕ ಪ್ರಸಂಗಗಳಲ್ಲಿ, ನಾಗಶ್ರೀ ಅಂತ ಪ್ರಸಂಗಗಳಲ್ಲಿ ಮಾಡಿ ತೋರಿಸ್ತಾರೆ. ಎಷ್ಟು ಚಂದದ ಬೇರೆ ಪಾತ್ರಗಳನ್ನು ಮಾಡ್ತಾರೆ. ಆ ಪಾತ್ರಗಳನ್ನು ಮಾಡುವಾಗಲೆಲ್ಲ ಪಾತ್ರ ಸೌಂದರ್ಯಕ ವರ್ಧಕ ಗುಣವನ್ನು ಕಾಣ್ತೇವೆ. ಮಾತು ಆಂಗಿಕಗಳಲ್ಲಿ ಆ ಯಾವ ಕಾರಣಕ್ಕೂ ಅನುಪಾತ ಕೆಡದ ಹಾಗೆ ಮಾಡ್ತಾರೆ, ಅನುಪಾತ ಇಟ್ಟುಕೊಂಡು ಹೋಗುತ್ತಾರೆ. ತನ್ನ ಮಾತು ತನ್ನ ವೇಷ ಎರಡು ಹೊಂದುವ ಹಾಗೂ ಮಾಡ್ತಾರೆ. ಆ ಕಾರಣದಿಂದ ಇದರಲ್ಲೂ ನಾವು ಹೆಚ್ಚುಗಾರಿಕೆಯನ್ನು ಕಾಣ್ತೇವೆ. ರಂಗಮರ್ಯಾದೆಯನ್ನು ಮೀರುವುದಿಲ್ಲ. ಅದ್ಭುತವಾದ ಲಯಸಿದ್ಧಿ ಅವರಿಗೆ ಸಿದ್ಧಿಸಿದೆ. ಇಡೀ ರಂಗಸ್ಥಳವನ್ನು ಬಿಡು ಬೀಸಾಗಿ ತುಂಬಿಕೊಳ್ಳುವಂಥ ತಾಕತ್ತವರಿಗುಂಟು. ಇದಲ್ಲದ ಮತ್ತೊಂದು ಎರಡು ಮುಖಗಳನ್ನು ನಾನು ಹೇಳದೆ ಹೋದರೆ ಈ ಮಾತು ತೊಡಗಿದ್ದು ಅಸಾರ್ಥಕ ಆಗುತ್ತದೆ ಅಂತ ನಾನು ಭಾವಿಸ್ತೇನೆ. ಐವತ್ತು ಅರವತ್ತರ ಸಂಭ್ರಮಗಳನ್ನು ಅವರು ಸಾರ್ಥಕ ಮಾಡಿದ್ದು ಕ ಯಕ್ಷಗಾನ ಕಲಾರಂಗ ಉಡುಪಿಗೆ ಐವತ್ತು ಸಾವಿರ, ಹಂಗಾರಕಟ್ಟೆ ಯಕ್ಷಗಾನ ಕೇಂದ್ರಕ್ಕೆ ಐವತ್ತು ಸಾವಿರ ರೂಪಾಯಿ ಕೊಡುವ ಮೂಲಕ ಅಜ್ಜ ಕೊಂಡದಕುಳಿ ರಾಮಹೆಗಡೆ ಅವರ ಹೆಸರಿನಲ್ಲಿ ಮೂವತ್ತೊಂದು ಕಲಾವಿದರಿಗೆ ತಲಾ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ. ಅದೇ ಅರವತ್ತರ ಸಂಭ್ರಮದಲ್ಲಿ ಎಲ್ಲೋ ಒಂದು ಕಡೆ ಸನ್ಮಾನ ಆಗುವಾಗ ನಿಮ್ಮ ಹೊನ್ನಾವರದಲ್ಲಿ ನನಗೆಲ್ಲ ಸನ್ಮಾನ, ಇಬ್ಬರು ಅನಾಥ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತಲಾ ಅರವತ್ತು ಸಾವಿರ ರೂಪಾಯಿಗೆ ಕೊಟ್ಟು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವ ಧೋರಣೆಯಲ್ಲಿ ಬದುಕುವವರು, ದೊಡ್ಡ ಆದರ್ಶ ಅದು. ಹೊನ್ನಾವರದಲ್ಲಿ ಯಕ್ಷವಿಭೂಷಣ ಪ್ರಶಸ್ತಿ ಸಿಕ್ಕಿದೆ, ಪಲಿಮಾರು ಶ್ರೀಗಳಿಂದ ಯಕ್ಷವಿದ್ಯಾ ಮಾನ್ಯ ಪ್ರಶಸ್ತಿ ಸಿಕ್ಕಿದೆ, ಅರಶೀರೂರು ದಿವಂಗತ ರಾಮಚಂದ್ರ ಭಟ್ರ ಪ್ರಶಸ್ತಿ ಸಿಕ್ಕಿದೆ. ಇಂಥ ಕೊಂಡದ ಕುಳಿಯವರಿಗೆ ಸಪತ್ನಿಕರಾದಂತಹ ನೆಲೆಯಿಂದ ಆರೋಗ್ಯ ಭಾಗ್ಯಗಳನ್ನು ಹಾರೈಸುತ್ತಾ ಸುದೀರ್ಘ ಆಯುಷ್ಯ, ಇನ್ನಷ್ಟು ಸೇವೆ ಮಾಡುವಂತಹ ಆರೋಗ್ಯ ಭಗವಂತನು ಒದಗಿಸಲಿ ಅಂತ ಹಾರೈಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಯಕ್ಷಗಾನಂ ಗೆಲ್ಗೆ, ಜೈ ಹಿಂದ್.
ಒಂದು ನಿಮಿಷ ಚೆಂಡೆ ನಿಲ್ಲಿಸಿ, ಸನ್ಮಾನ ಪತ್ರ ವಾಚನ ಆಗ್ತದೆ. ಒಂದು ನಿಮಿಷ. ಶ್ರೀಮತಿ ಆರತಿ ಆಳ್ವ ಅವರಿಂದ ಸನ್ಮಾನ ಪತ್ರ ವಾಚನ.
Yakshadhruva Patla Foundation Trust registered Mangaluru. Yakshadhruva Patla Sambhrama ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶ್ರೀಯುತ ರಾಮಚಂದ್ರ ಹೆಗಡೆ ಕೊಂಡದಕುಳಿ ಇವರಿಗೆ ಅರ್ಪಿಸುವ ಪಟ್ಲ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಸುಮಾರು ನಾಲ್ಕೂವರೆ ದಶಕಗಳ ಯಕ್ಷಗಾನ ಕಲಾಯಾನದಲ್ಲಿ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಪಾತ್ರಗಳಿಗೆ ಮನೋರಂಜನೆಯ ಜೊತೆಗೆ ಮನೋವಿಕಾಸಕ್ಕೆ ಬೇಕಾದ ಮೇವನ್ನಿತ್ತು ಜೀವ ತುಂಬಿದ ಬಡಗುತಿಟ್ಟಿನ ಪರಂಪರೆಯ ಪ್ರಾತಿ ಪ್ರಾತಿನಿಧಿಕ ವೇಷಧಾರಿಗಳು ತಾವು. ಸದಾ ಅಧ್ಯಯನಶೀಲತೆ, ಪೌರಾಣಿಕ ಆವರಣದೊಳಗೆ ನಾವೀನ್ಯತೆಯ ಪ್ರಯೋಗಶೀಲತೆ, ಅನೂಹ್ಯ ಪ್ರತ್ಯುತ್ಪನ್ನ ಮತಿತ್ವ, ಆಕರ್ಷಕ ಮೇ ವೇಷವಿನ್ಯಾಸ, ಲಾಲಿತ್ಯಪೂರ್ಣ ನರ್ತನ, ಪಾತ್ರೋಚಿತ ಸ್ವರಭಾರ, ಸಂದರ್ಭೋಚಿತ ಅಭಿನಯ ಪರಾಕಾಷ್ಠೆ, ಸೃಜನಶೀಲ ಪಾತ್ರ ಚಿತ್ರಣಗಳಂತಹ ಕಲಾಕೃಷಿಯ ಮೇರುಗುಣಗಳಿಂದ ಅನನ್ಯ, ಅಪೂರ್ವ, ಅನುಸರಣೀಯ ಕಲಾ ತಪಸ್ವಿಗಳಾಗಿದ್ದೀರಿ. ಕಲೆ, ಸಂಘಟನೆ, ಸಾರಥ್ಯಗಳೆಂಬ ತ್ರಿಮುಖ ಕಲಾವಾಹಿನಿಯಲ್ಲಿ ವ್ಯಸ್ತರಾಗಿ ಕಲಾ ಬಾಂಧನದಲ್ಲಿ ಚಂದ್ರನಂತೆ ಮಿನುಗುತ್ತಾ ಯಕ್ಷಲೋಕದಲ್ಲಿ ಅರಳುತ್ತಿರುವ ಪ್ರತಿಭಾ ವನಸ್ಪತಿಗಳಿಗೆ ಕಲಾಗುಣವನ್ನು ತುಂಬುವ ಓಷಾಧೀಶರಾದ ತಮ್ಮ ಅವ್ಯಾಹತ ಕಲಾ ಸೇವೆಯನ್ನು ಗುರುತಿಸಿ ಸಾದರ ಸಗೌರವದಿಂದ ಪಟ್ಲ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ನೀಡಿ ಗೌರವಿಸುತ್ತಿದ್ದೇವೆ. ದಿನಾಂಕ ಇಪ್ಪತ್ತಾರು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು, ರವಿವಾರ, ಸ್ಥಳ ಅಡ್ಯಾರ್ ಗಾರ್ಡನ್, ಮಂಗಳೂರು.
ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರಿಂದ ಎರಡು ಮಾತು.
ಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಕ್ಕೆ ನಮಸ್ಕಾರವನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಗಣ್ಯರಿಗೆಲ್ಲ ವಂದಿಸಿ, ಎಲ್ಲವುದಕ್ಕಿಂತಲೂ ಮುಖ್ಯವಾಗಿ ಸಭೆಯಲ್ಲಿ ಉಪಸ್ಥಿತರಿರುವಂಥ ಯಕ್ಷಾಭಿಮಾನಿಗಳಿಗೆ ನತಮಸ್ತಕನಾಗಿ ಒಂದೆರಡು ಅನ್ನಿಸಿಕೆಯನ್ನು ಹೇಳ್ತೇನೆ. ಕಲಾವಿದ ಹೆಚ್ಚೋ ಅಥವಾ ಸಾಹಿತಿ ಹೆಚ್ಚೋ? ಒಂದು ಸಂದರ್ಭದಲ್ಲಿ ಆತ್ಮೀಯರಾಗಿರುವಂತಹ ಕಲಾವಿದ ಮತ್ತು ಸಾಹಿತಿಗೆ ಮಾತುಕತೆ ನಡೆಯಿತಂತೆ. ಪರಸ್ಪರರು ಈರ್ವರು ಗೌರವವನ್ನು ಹೊಂದಿದ್ದಾರೆ. ಕಲಾವಿದ ಹೇಳುವುದಂತೆ ಸಾಹಿತಿಗಳ ಹತ್ರ, ನೀವು ಸಾವಿರಾರು ಪುಸ್ತಕಗಳನ್ನು ಸಾರಸ್ವತ ಲೋಕಕ್ಕೆ ಕೊಟ್ಟಿದ್ದೀರಿ, ಇದಕ್ಕಿಂತಲೂ ದೊಡ್ಡ ಕೊಡುಗೆ ಏನುಂಟು, ಆದ್ದರಿಂದ ನೀವೇ ಹೆಚ್ಚು. ಆವಾಗ ಸಾಹಿತಿ ಹೇಳಿದ್ರಂತೆ, ಇಲ್ಲ ಸ್ವಾಮಿ, ನೀವು ಕಲಾವಿದರು, ನೀವೇ ದೊಡ್ಡವರು, ನೀವೇ ಹೆಚ್ಚು. ಯಾಕೆಂದರೆ ನಾನು ಬರೆದ ಪುಸ್ತಕವನ್ನು ಏಕಕಾಲದಲ್ಲಿ ಒಂದು ಪುಸ್ತಕವನ್ನು ಸಾವಿರಾರು ಜನರು ಓದುವುದಕ್ಕೆ ಆಗುವುದಿಲ್ಲ. ಆದರೆ ನೀವು ಒಂದು ಪಾತ್ರವನ್ನು ವೇದಿಕೆಯಲ್ಲೇ ಮಾಡುವಾಗ ಸಾವಿರಾರು ಪ್ರೇಕ್ಷಕರು ಕುಳಿತು ನೋಡ್ತಾರೆ. ಆದ್ದರಿಂದ ಕಲಾವಿದನೇ ದೊಡ್ಡವ. ನೋಡಿ, ಇಬ್ಬರ ದೊಡ್ಡಸ್ತಿಕೆ ಎಷ್ಟು ದೊಡ್ಡದು ಅಂತ. ಪರಸ್ಪರರು ಗೌರವಿಸುವುದನ್ನು, ತೆಂಕಾಗಲಿ ಬಡಗಾಗಲಿ ಬಡ ಬಡಗಾಗಲಿ ಗೌರವಿಸುವುದನ್ನು ಮೊದಲು ಕಲಿಯಬೇಕು ಎನ್ನುವುದು ಕಲಾವಿದನಾಗಿ ನನ್ನ ಅನಿಸಿಕೆ. ಅವರು ಅಲ್ಲಿಯವರು, ಅವರು ಇಲ್ಲಿಯವರು, ಅದು ಇರಲೇಬಾರದು. ಆ ಭಾವ ಇದ್ದರೆ ಇಂಥ ಒಂದು ಕಾರ್ಯಕ್ರಮ ನಡೆಯುವುದಕ್ಕಾಗುವುದೇ ಇಲ್ಲ. ಅಭೂತಪೂರ್ವವಾದಂತಹ ಕಾರ್ಯಕ್ರಮ, ಅಪೂರ್ವವಾದಂತಹ ಕಾರ್ಯಕ್ರಮ.
ಇಂತಹ ಕಾರ್ಯಕ್ರಮ ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಯುವುದಕ್ಕೆ ಕಾರಣ ಏನು? ಸಹೃದಯವಾದಂಥ ಭಾವವನ್ನು ಹೊಂದಿರುವಂಥ ವ್ಯಕ್ತಿತ್ವವೇ ಕಾರಣ. ಮಾನ್ಯ ಶ್ರೇಷ್ಠ ಭಾಗವತರಾಗಿರುವಂಥ ಪಟ್ಲದವರಾಗಲಿ, ಅವರನ್ನು ಅನುಸರಿಸಿ ಸಮಾನ ಮನಸ್ಕರಾಗಿ ಅವರ ಭಾವನೆಯಂತೆ ವರ್ತಿಸುವಂಥ ಅವರ ಫೌಂಡೇಶನ್ ಎಲ್ಲ ಸದಸ್ಯರಾಗಲಿ, ಅವರಿಗೆ ತಮ್ಮದ್ದಾಗಿರುವಂಥ ದೇಣಿಗೆಯನ್ನಿತ್ತು ಪ್ರೋತ್ಸಾಹಿಸುವಂಥ ದಾನಿಗಳಾಗಲಿ, ಈ ಸಹೃದಯವಾದಂಥ ಭಾವವನ್ನು ಹೊಂದಿದ್ದೇ ಇಂಥ ಒಂದು ಕಾರ್ಯಕ್ಕೆ ಕಾರಣವಾಗ್ತದೆ. ಆ ಭಾವ ಇಲ್ಲದೆ ಇದ್ದರೆ ಇಂಥ ಒಂದು ಕಾರ್ಯಕ್ರಮ ಒಂದು ವರ್ಷಕ್ಕೆ ನಿಂತು ಹೋಗ್ತದೆ, ಮತ್ತು ನಿಲ್ಲುವುದು ನಡೆಯುವುದೇ ಇಲ್ಲ. ಪ್ರತಿ ವರ್ಷ ನಡೆಯುತ್ತದೆ ಅಂತಾದರೆ ಎಷ್ಟು ಒಳ್ಳೆಯ ಭಾವವನ್ನು ಅವರು ಹೊಂದಿದ್ದಾರೆ ಎನ್ನುವುದಕ್ಕೆ ಇದೇ ಒಂದು ಜ್ವಲಂತ ಸಾಕ್ಷಿ. ಮತ್ತೆ ಕಲಾವಿದನಾದವ ಪ್ರಶಸ್ತಿಗಾಗಿ ಫೈಲನ್ನು ಹಿಡಿದು ರಾಜಕಾರಣಿಗಳನ್ನು ನೋಡುವುದು ಅಥವಾ ಇನ್ಫ್ಲುಯೆನ್ಸ್ ಮಾಡಿಸುವುದು, ಇಂಥ ಕೆಲಸವನ್ನು ಖಂಡಿತ ಮಾಡಬಾರ್ದು. ಪ್ರಶಸ್ತಿ ಸಿಗದೇ ಇದ್ರೆ ಕಲಾವಿದ ಸಣ್ಣವ ಆಗುವುದೇ ಇಲ್ಲ. ಒಂದೊಮ್ಮೆ ನಮಗೆ ಸಿಗಲಿಲ್ಲ ಅಂತ ಇಟ್ಕೊಳ್ಳೋಣ, ಆ ಪ್ರಶಸ್ತಿ ಮತ್ತೊಬ್ಬರಿಗೆ ಸಿಕ್ಕಿದೆ ಅಂತ ಸಂತೋಷ ಪಡಬೇಕು, ಅದೇ ಸಾಕಾಗ್ತದೆ. ಮತ್ತೆ ಇವತ್ತು ನನಗೆ ಸಿಕ್ಕಿರುವಂತಹ ಪ್ರಶಸ್ತಿ ಖಂಡಿತ ಇದು ನನಗೆ ಸಿಕ್ಕಿದ ಅಲ್ಲವೇ ಅಲ್ಲ. ನಮ್ಮ ಹಿರಿಯರಾಗಿರುವಂಥ ಅಜ್ಜನೂ ಗುರುಗಳೂ ಆಗಿರುವಂಥ ಕೊಂಡದಕುಳಿ ರಾಮೇಗಡಿಯವರಿಗೆ, ನನ್ನನ್ನು ಬೆಳೆಸಿರುವಂಥ ಕಾಳಿಂಗನಾವಡರಿಗೆ ಇದು ಸಿಗಬೇಕಾದಂತಹ ಪ್ರಶಸ್ತಿ. ಜೊತೆಯಲ್ಲಿ ಅನೇಕ ಹಳೆಯ ಕಲಾವಿದರು ತಲೆಯ ಮೇಲೆ ಪೆಟ್ಟಿಗೆಯನ್ನು ಹೊತ್ತು ಊರಿಂದ ಊರಿಗೆ ನಡೆದುಕೊಂಡು ಹೋಗಿ ಪ್ರದರ್ಶನವನ್ನು ಮಾಡಿ ಪಾಪ ಕಷ್ಟಪಟ್ಟು ಕಲೆಯನ್ನು ಉಳಿಸಿದ್ದಾರೆ. ಆದರೆ ಅವರ ಕಾಲದಲ್ಲಿ ಯಾವ ಪ್ರಶಸ್ತಿಯೂ ಇಲ್ಲ, ಸಂಬಳವೂ ಇಲ್ಲ. ಆದರೂ ಯಕ್ಷಗಾನಕ್ಕಾಗಿ ತಮ್ಮ ಬದುಕನ್ನೇ ಸವೆಸಿದ್ದಾರೆ. yakshagana ಎನ್ನುವಂಥ ವೃಕ್ಷವನ್ನು ನೀರು ಗೊಬ್ಬರ ಹಾಕಿ ಬೆಳೆಸಿದವರು ಹಳೆ ತಲೆಮಾರಿನವರು, ತೆಂಕಿನವರಾಗಲಿ ಬಡಗಿನವರಾಗಲಿ. ಅದರ ಫಲವನ್ನು ಅನುಭವಿಸುತ್ತಾ ಇದ್ದವರು ನಾವು ಹೊಸ ತಲೆಮಾರಿನವರು.
ಅದು ಪ್ರಪಂಚದ ನಿಯಮವೇ ಹಾಗೆ. ಹಳೆಯವರು ನೆಟ್ಟಿದ್ದನ್ನು ನಾವು ಅನುಭವಿಸಲೇಬೇಕು. ಆದ್ದರಿಂದ ಈ ಸನ್ಮಾನಕ್ಕಾಗಿ ಅತ್ಯಂತ ಸಂತಸವನ್ನು ವ್ಯಕ್ತಪಡಿಸುತ್ತಾ ಕೊಟ್ಟವರಿಗೂ, ನೋಡಿದವರಿಗೂ, ಉಪಸ್ಥಿತರಿದ್ದವರಿಗೂ, ಪರೋಕ್ಷವಾಗಿದ್ದವರಿಗೂ ಸಂಪೂರ್ಣವಾಗಿ ನನ್ನ ಹೃತ್ಪೂರ್ವಕವಾದಂಥ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ನಮಸ್ಕಾರ.